Thank you. ಯಾರೋ ಹೈಡಲ್ಲಿದ್ದೀರಾ? ಸೊ ಹೇಳಿ, ನನ್ನ ವಾಯ್ಸ್ ಕ್ಲಿಯರ್ ಇದೆಯಾ? ವಾಯ್ಸ್ ಕೇಳಿಸ್ತಾ ಇದೆ ಅಂದರೆ ಕೇಳಿಸ್ತಾ ಇದೆ ಅಂತ ಹೇಳಿ, ಇಲ್ಲ ಅಂತಂದರೆ ಕೇಳಿಸ್ತಿಲ್ಲ ಅಂತ ಹೇಳಿ. ಆ್ಯಂಡ್ ಕಮೆಂಟ್ ಏನಾದರೂ ಮಾಡಬೇಕು ಅಂತಂದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ರೆ ಮಾತ್ರ ಕಮೆಂಟ್ ಮಾಡಬಹುದು, ಇಲ್ಲ ಅಂತಂದರೆ ಕಮೆಂಟ್ ಮಾಡೋಕ್ಕಾಗಲ್ಲ. Okay, thank you, thank you so much. ನನ್ನ ವಾಯ್ಸ್ ಕ್ಲಿಯರ್ ಇದೆಯಾ? Double tap on the screen. ಅಮ್ಮನ ಆಶೀರ್ವಾದ YouTube channel. Thank you, thank you so much. Comment ನೋಡಿದ್ದೀನಿ ನಾನು. ನಾಳೆ ರಿಟರ್ನ್ ಕೊಡೋದು ಆಯಿತಾ? 24 ಅವರ್ಸ್ ಆಗಬೇಕು, ಇಲ್ಲಾಂದರೆ 2 ಅವರ್ಸ್ ವೇಟ್ ಮಾಡಬೇಕು. ಅಮ್ಮನ ಆಶೀರ್ವಾದ ಅವರೇ, ನಿಮ್ಮ ಹೆಸರು, ಎಲ್ಲಿಂದ ನೀವು, ಯಾವ ಊರು ಅಂತ ಹೇಳ್ಬೋದಾ? ಹಾಗೆ ಟೂ ಮೆಂಬರ್ಸ್ ಇದ್ದೀರಾ ಹೈಡಲ್ಲಿ, ಬೇಗ ಬೇಗ ಕಮೆಂಟ್ ಮಾಡಿ. ಹಾಗೆ please double tap on the screen, okay? ಬಂದ ಬ್ಯಾಂಗ್ಳೂರು, ವಾವ್, ಸೂಪರ್. ಬೆಂಗಳೂರಿಂದ ಲೈವ್ ನೋಡ್ತಾ ಇರೋದಕ್ಕಾಗಿ ಧನ್ಯವಾದಗಳು. ನಿಮ್ಮ ಹೆಸರೇ ಹೇಳಿಲ್ಲ ಅಮ್ಮನ ಆಶೀರ್ವಾದ ಅವರೇ, ನಿಮ್ಮ ಹೆಸರು? Attitude, yes. Hi bro, welcome to the live. Thank you, thank you so much. Breakfast ಆಯಿತಾ? ಏನು ಬ್ರೇಕ್ಫಾಸ್ಟ್ ಮಾಡಿದ್ದು? ಏನು ಬ್ರೇಕ್ಫಾಸ್ಟ್ ಇವತ್ತು? ರೊಟ್ಟಿನಾ? ರೊಟ್ಟಿ ತಿಂದಿದ್ದಾ? Double tap, double tap on the screen, everybody. Keshavamurthy, wow, nice name, Keshavamurthy, super. ಏನು ಮಾಡ್ಕೊಂಡಿರೋದು ನೀವು? Thank you ಲೈವಿಗೆ ಬಂದಿದ್ದಕ್ಕೆ.
ಊಟನೇ ಡೈಲಿ ರೊಟ್ಟಿ ಪಲ್ಯ. ಹೌದಾ? Okay okay, fine fine, super super. ಮತ್ತು ಏನು ವಿಷಯ? ನನ್ನ ವಾಯ್ಸ್ ಕೇಳಿಸ್ತಿದೆ ಅಲ್ವಾ? ಎಲ್ಲರೂ ಎಲ್ಲಿಗೋದ್ರು ಇವತ್ತು? ಯಾರೂ ಬರ್ತಿಲ್ಲ. ಏನು ಅಷ್ಟೊಂದು ಬ್ಯುಸಿನಾ ಎಲ್ಲರೂ ಅಲ್ವಾ? ಅವಿಬ್ರು, share the live link. Work ಮಾಡ್ತಾಯಿದ್ದೀನಿ. ಓಕೆ, ಏನು ವರ್ಕು? ಯಾ ಯಾ. ಮತ್ತು ಏನು ವಿಷಯ? ಕೃಷ್ಣಮೂರ್ತಿಯವರೇ, ಹೇಗಿದ್ದೀರಾ? ಏನು ನಾಷ್ಟ ಮಾಡಿದ್ರಿ ಮಾರ್ನಿಂಗು? ಏನು ಬ್ರೇಕ್ಫಾಸ್ಟ್ ನಿಮ್ಮದು? ಎಸ್ ಅಂತ. Yeah, I know, I can understand. ಮೊನ್ನೆ ಅರ್ಥ ಆಯಿತು, ಮೊನ್ನೆ ಅರ್ಥ ಆಯಿತು. ಹೇಗಿದ್ದೀರಾ ಕೇಶವ್ರೆ? Hi Veena darling, welcome to the live. Please double double. Thank you so much ಲೈವ್ಗೆ ಬಂದಿದ್ದಕ್ಕೆ. ಊಟ ಆಯಿತಾ? ತಿಂಡಿ ಆಯಿತಾ? ಏನು ಬ್ರೇಕ್ಫಾಸ್ಟು? ಏನು ಬ್ರೇಕ್ಫಾಸ್ಟ್ ಮಾಡಿರೋದು ಇವತ್ತು? ಏನು special? Like done, thank you like ಕೊಟ್ಟಿದ್ದಕ್ಕೆ. ಏನು ಊಟ ಮಧ್ಯಾಹ್ನ? ಮಧ್ಯಾಹ್ನ ಊಟ ಇವತ್ತು? ಮಧ್ಯಾಹ್ನ ಊಟನಾ? ಇವತ್ತು ಮಧ್ಯಾಹ್ನ ಊಟ ಇನ್ನೂ ಪ್ರಿಪೇರ್ ಮಾಡಬೇಕು ಅವಿಬ್ರು, ಪ್ರಿಪೇರ್ ಮಾಡಿರಲಿಲ್ಲ. ಸೊ ಇನ್ಮೇಲೆ ನಾವು ತುಂಬಾ ಚೆನ್ನಾಗಿದ್ದೀವಿ. ರೈಸ್ ಬಾತ್ ಕ್ಯಾಂಟೀನ್. ಓ ಹೌದಾ? Okay okay. Veena seize ಅಂತಿದ್ದಾರೆ ಅವಿಬ್ರು. ಮಾತಾಡಿಸಿ ಮಾತಾಡಿಸಿ, ಒಬ್ರಿಗೊಬ್ರು ಮಾತಾಡಿಸಿ ಪರಿಚಯ ಮಾಡ್ಕೊಳ್ಳಿ. ಈಗ ತಿಂಡಿ ಹೋಗ್ತಿದೆ ಹೊಟ್ಟೆಗೆ ಪಲಾವ್. ಯಾಕೆ ಇಷ್ಟು ಲೇಟು? ಇಷ್ಟೊತ್ತಿಗೆ ಯಾರಾದರೂ ತಿಂತಾರಾ? ಮತ್ತು ಊಟ ಇನ್ಯಾವಾಗ ಮಾಡೋದು? ಅವಿಬ್ರು, my voice is ಕ್ಲಿಯರ್ನಾ? ಅವಿಬ್ರು, ನನ್ನ voice? Anu, yes, welcome welcome my fire, welcome to the, thank you. ಊಟ ಆಯಿತಾ ಅಥವಾ ಬ್ರೇಕ್ಫಾಸ್ಟ್ ಆಯಿತಾ? Thank you so much live. ಯಾಕಪ್ಪ ಅದು ಇವತ್ತೇ ಲೇಟಾಗಿದ್ದು? Cut cut, oh cut cut ಕೇಳಿಸ್ತಾ ಇದೆಯಾ? Just a minute, wait. Now my voice is clear? ನನ್ನ ವಾಯ್ಸ್ ಇವಾಗ ಕ್ಲಿಯರ್ ಆಗಿದೆಯಾ? ವರ್ಕ್ ಮಾಡ್ತಾ ಮಾಡ್ತಾ ಲೈವಲ್ಲಿ ಮಾತಾಡ್ತೀನಿ. ಮಹಿಬ್ರು ಹಾಯ್ ಅಂತಿದ್ದಾರೆ ವೀಣಾ. Now my voice is clear ಅಲ್ವಾ? ಕ್ಯಾಸೆಟ್ ತಿರುಗಿಸಿ ಸಾಕು, ಸ್ಟ್ರಕ್ ಆಗ್ತಿದೆ. ಓ ಹೌದಾ? ಓಕೆ ಓಕೆ, ಒಂದು ನಿಮಿಷ. ಓಕೆ ಅಂತಿದ್ದಾರೆ. Now my voice clear? Is that clear now? ಇವಾಗ ಕ್ಲಿಯರ್ ಅಲ್ವಾ? ಟಿಫನ್ ಇವಾಗ ಮಾಡ್ತಿದ್ದೀನಿ, ನಿಂದು ಟಿಫನ್ ಆಯಿತಾ ಅಂತಿದ್ದಾರೆ. ಯಾರಿಗೆ ಹೇಳಿದ್ದು? ನನಗ, ವೀಣಾ ಸಿಸ್ಟರ್ಗ? ರಶ್ಮಿಕಾ ಮಂದನ ಹಾಯ್. ಏನಿದು DP full change ಆಗಿ ಹೋಗ್ಬಿಟ್ಟತೆ. Welcome welcome to the live. Thank you ಎಲ್ರಿಗೂ ಲೈವ್ಗೆ ಬಂದಿದ್ದಕ್ಕೆ. ಫಸ್ಟ್ ಆಫ್ ಆಲ್ ಎಲ್ರಿಗೂ thank you. Tiffin ಆಯಿತಾ ಎಲ್ಲರದು? ಏನು ಟಿಫನ್ ಮಾಡಿದ್ರಿ ಅಂತ ಹೇಳಿ. ಮಹಿ ಏನು, ಸಾರಿ, ಮಹಿ ಅವರೇ, ಏನು ಟಿಫನ್ ಮಾಡ್ತಾ ಇದ್ದೀರಾ? ವೀಣಾ ಅವರೇ, ದೇವರೇ, ಯಾ ಫೈನ್ ಅಂತಿದ್ರೆ ಅವಿಬ್ರು. ಟಿಫನ್ ಆಯಿತಾ ಅಂತಿದ್ರೆ. ಎಸ್, ನಾನು ಒಳಗಡೆ ಬಂದೆ ಅಲ್ವಾ, ಸೊ ಮನೆ ಒಳಗಡೆ ಬಂದೆ ಇವಾಗ, ಹಾಗಾಗಿ ನಾವು it's clear ಅಲ್ವಾ? Thank you, thank you. Like done, thank you Rashmika Mandanna, like ಕೊಟ್ಟಿದ್ದಕ್ಕೆ thank you.
ಅವಿಬ್ರು ನಿಮಗೂ ನೆನಪಿದೆಯಾ ಕುಟ್ಟಿ ಕುಟ್ಟಿ ಕ್ಯಾಸೆಟ್ ಚೇಂಜ್ ಮಾಡ್ತಿರೋದು? ಅಯ್ಯೋ ಹೌದು ಹೌದು, ಅನುಗೆ ಹೇಳಿದ್ದು ಮರ್ರೆ. ಹೌದಾ, ನನಗೆ ಹೇಳಿದ್ದಾ? ನೈಸ್. ನಾನು ಅಂದ್ಕೊಂಡೆ ವೀಣಾ ಸಿಸ್ಟರ್ಗೆ ಮಾತಾಡಿದ್ದು ಅಂತ. Thank you, thank you so much. ಏನು ಟಿಫನ್ ಮಾಡ್ತಾ ಇರೋದು ಮಹಿ? ಸಾರಿ ಮಹಿ ಅವರೇ, ಏನು ಟಿಫನ್? ಏನೋ ಫ್ಲೋ ಅಲ್ಲಿ ಮಹಿ ಅಂತ ಬರ್ತಿದೆ. ಸೊ ಸಾರಿ ದೇವರೇ, ಎಂತ ಮಾಡೋದು? ಲೈಕ್ ಕೊಡಿ ದೇವ್ರೆ, ಜನರೇ, ಯಾಕೆ ಜನರೇ? 4 to 5 members ಏನೋ ಇದ್ದಾರ, ಬಟ್ 3 ಅಷ್ಟೇ ಲೈಕು. ಯಾಕೆ ಲೈಕ್ ಅಷ್ಟು ಡೌನು? ಇನ್ಕ್ರೀಸ್ ಆಗಬೇಕಲ್ವಾ ಲೈಕು? ಬೇಗ ಬೇಗ ಲೈಕ್ ಕೊಡಿ, ಲೈಕ್ ಕೊಡಿ. ಅನುಗೆ ಹೇಳಿದ್ದು ಮರೆ, ಇದು ಓದಿದೆ. ನೆಕ್ಸ್ಟ್ ಕಮೆಂಟ್ ಯಾಕೆ ಬರ್ತಿಲ್ಲ? ಮತ್ತೆ ಸ್ಟ್ರಕ್ ಏನಾದರೂ ಆಗಿದೆಯಾ ಕಮೆಂಟ್ಸು? ಅಥವಾ ಯಾರು ಕಮೆಂಟ್ ಮಾಡಿಲ್ವಾ? ಆ ಪೀಪಲ್ಸ್ there hide. ಎಂಥ ಸಮಾಚಾರ ನಮಗೆ ಹೇಳ್ಬೇಕು ಕಣ, ಹೇಳ್ಬೇಕು, ಹೇಳು ಕೇಳೋಣ. ಎಂಥ ಸಮಾಚಾರ ಹೇಳ್ಬೇಕು ನೀವುಗಳೇ, ನೀವು ಹೇಳ್ಬೇಕು, ನನ್ಗಳು ಕೇಳಬೇಕುಗಳು ಅಲ್ವಾಗಳು ಗಳು. <laughs> ದೇವರೇ. ಫೈರ್ ಅವರೇ ಇದ್ದೀರಾ? ಇವತ್ತು ರಜೆನಾ? Thank you, ಒಂದು ಲೈಕ್ ಬಂತು. ಅಲ್ಲ, ಯಾರ್ಯಾರೋ ಲೈವ್ ಮಾಡಿದ್ರೆ ಎಷ್ಟೆಷ್ಟೊತ್ತು ಟೈಮ್ ತಗೊಂಡು ಬರೋದೇ ಇಲ್ಲ ಅಂತವೆ, ಎಲ್ಲಿಂದ ಬರ್ತಾವ? ಸಂಡೇನಾ ಇವತ್ತು? ಏಯ್ ಸಂಡೆ ಗಿಂಡೆ ಇಲ್ಲಮ್ಮ, ಸಂಡೇ ಎಲ್ಲಿ ಇವತ್ತು? ಸಂಡೇ ಇಲ್ಲ ಇವತ್ತು, Friday. Friday nothing special. Hi Veena sis ಅಂತೆ. ಅನು ಮಹಿನೇ ಸಾಕು, ಗುಡ್ ಹಾರ್ಟ್ ಇರೋರ ಹತ್ರ ರೆಸ್ಪೆಕ್ಟ್ನ ಎಕ್ಸೆಪ್ಟ್ ಮಾಡಲ್ಲ ಅನು, ಸೊ ಮಹಿ ಸಾಕು. ಓ ಮೈ ಗಾಡ್, ಹಾಯ್ ಮೇ ಮರ್ ಜಾವಾ, ಮೇರಾ ದಿಲ್ ತೋ ಢಕ್ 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 ಕರ್ನೆ ಲಗಾ. Thank you, thank you Mahi, thank you. Hi Rashmi sis ಅಂತಿದ್ದೀರಿ ವೀಣಾ. <laughs> ಕ್ಯಾ ಬಾತ್ ಹೈ ಅಲ್ವಾ? <laughs> ಮಹಿ ಮಹಿ ಮೈಸೂರು ಹುಲಿ, ಹಾ ಬಾ ಬಾ ಬಾ, ಏನು ಹೇಳೋದು ಮೈಸೂರು ಹುಲಿಗೆ ಅಲ್ವಾ? ನಾವೆಲ್ಲ ಏನು ಹೇಳೋದು, ಸಿಮಿಣಿ ಏನು ಹೇಳೋಕ್ಕಾಗತ್ತೆ ಅಲ್ವಾ? Master piece. ಮತ್ತು ಇನ್ಯಾರೋ ಒಂದು ಲೈಕ್ ಕೊಟ್ಟಿಲ್ಲ ಅನ್ಸುತ್ತೆ ನೋಡಿ ದೇವ್ರೆ, ಕೊಡಿ ಕುಟ್ಟಿ ಕುಟ್ಟಿ ಲೈಕ್ ಕೊಡಿ. ಕುಟ್ಟಿ ಕುಟ್ಟಿ ಕ್ಯಾಸೆಟ್ ತಿರ್ಗ್ಸೋದು ಆಯಿತು, ಇವಾಗ ಕುಟ್ಟಿ ಕುಟ್ಟಿ ಒಂದು ಲೈಕ್ ಕೊಡಿ. ಹಾಯ್ ರಶ್ಮಿ ಸಿಸ್, ನನಗೆ ಗೊತ್ತೇ ಇರಲಿಲ್ಲ ಇವತ್ತು ಫ್ರೈಡೇ ಅಂತ. ಥೋ ಮೂದೇವಿ ತಂದು ಇದಕ್ಕೆ ಹೇಳಿದ್ದು ನಾನು, ಅದು ಎಲ್ಲಿರ್ತೀಯ ಅಲ್ಲ, ಯೂಟ್ಯೂಬಲ್ಲಿ ಸಿಕ್ಕಾಕೊಂಡಾದ್ಮೇಲೆ ಏನೋ ಒಂಥರ ಜಾಲ ಆಗ್ಬಿಟ್ಟಿದೆ ಅಲ್ವಾ, ಚಕ್ರವ್ಯೂಹ ಒಳಗಡೆ ಸಿಕ್ಕಾಕೊಂಡ್ಬಿಟ್ಟಿದ್ದೀವಿ. ಯಾವುದು ಸೋಮವಾರ, ಯಾವುದು ರವಿವಾರ, ಯಾವುದು ಬುಧವಾರ ಒಂದು ಗೊತ್ತಿಲ್ಲ ಅಲ್ವಾ? ನಾನು ಕೇಳಿದ್ದು ಬರೋ ಸಂಡೆ, ಬರೋ ಸಂಡೆನಾ? ಬರೋ ಸಂಡೆ ಕೂಡ ನಥಿಂಗ್ ಸ್ಪೆಷಲ್ ಮಾ, ಹೇಳಿದ್ದೀನಲ್ವಾ ಎಲ್ಲರೂ ಎಂತ ಮಾಲೆ ಹಾಕಿದ್ದಾರೆ ಅಂತ. ಸೊ that's why ಕೊಟ್ಟೆ ಲೈಕು. Thank you Mahi like ಕೊಟ್ಟಿದ್ದಕ್ಕೆ. ಮತ್ತೆ ಸಮಾಚಾರಗಳು, ಮೈಸೂರು ಹೇಗಿದೆ? ಮೈಸೂರು ಹೇಗಿದೆ? ಚೆನ್ನಾಗಿದೆಯಾ ಮೈಸೂರು?
ಓಕೆ ಓಕೆ ಅಂತಿದ್ದಾರೆ. ಅನು ಬಿಸಿಬೇಳೆ ಬಾತ್ ಬನ್ನಿ ಟಿಫನ್ ಮಾಡುವ. ಯಾ ಶೋರ್, ಡೆಫಿನೆಟ್ಲಿ. ಶ್ರೀಕಂಠನಿಗೆ ನೋಡೋಕ್ಕೆ ಬಂದಾಗ ವಿಸಿಟ್ ಮಾಡೋಣ, ಆಯಿತಾ? ಬರ್ತೀನಿ ಬರ್ತೀನಿ, ಖಂಡಿತ ಬರೋಣ. ಹೌದು, ಹುಲಿ ಎಲ್ಲೋದ್ರು? DP change ಮಹಿ ಅಣ್ಣ ಅಂತಿದ್ದಾರೆ. DP I don't know, change ಆಗಿರಬೇಕು. Like done, thank you. ಇನ್ನು ಮಾ ಲೈಕ್ ಕೊಟ್ಟಿದ್ದಕ್ಕೆ thank you. Good afternoon ಅಲ್ವಾ? Yes, good afternoon. Thank you, thank you so much. ಇನ್ನು ಟಿಫನ್ ಆಯಿತಾ? ಏನು ಟಿಫನ್ ಮಾಡಿದ್ದು ಇವತ್ತು? ಹೇಗಿದ್ದೀರಾ? ಬಿಸಿ ಬಿಸಿ ಇದೆಯಾ? ಹ್ಞೂ ಕಣ, ಬಿಸಿ ಬಿಸಿ ಇದೆ ಅಂತ ನನಗೋಸ್ಕರ ಸ್ಪೆಷಲಾಗಿ ಬಿಸಿ ಬಿಸಿ ಮಾಡೋರೆ ಮಹಿ ಅಲ್ವಾ ಮಹಿ? ಹಾಯ್ ಇನು ಅಂತಿದಾರಲ್ಲ, ನಾನು ಇನು ಅಂತ ಹೆಸರಿಟ್ಟಿರೋದು, ಅದಕ್ಕೆ ಯಾಕೆ ನೀವೆಲ್ಲರೂ ಪಾಪ ಇನು ಇನು ಅಂತ ಕರೆಯೋದು? ನೀವೆಲ್ಲ ರಾಜು ಅಂತ ಕರಿಬೋದಲ್ವಾ? ನಾನು ಇಟ್ಟಿರೋ ಹೆಸರನ್ನ ನೀವೆಲ್ಲ ಯಾಕೆ ಕಾಪಿ ಮಾಡೋದು ಅಂತ. ಎಲ್ಲೋಗ್ಬಿಟ್ಟಿದ್ಯಾ? ಕಾಣಲೇ ಇಲ್ಲ. ಇನ್ನೂ full busy, work timing change ಆಗಿದೆ ಅಲ್ವಾ? So that's why Inu was full busy. DP change ಆಗಿ ತುಂಬ ದಿನ ಆಯಿತು ಅಲ್ವಾ? Yes, I observe that. ನಾನು ನೋಟಿಸ್ ಮಾಡಿದ್ದೆ ಅದನ್ನು, ಬಟ್ ಹೇಳಿರಲಿಲ್ಲ. ಹಲೋ ವೀಣಾ ಅವರೇ ಅಂತಿದ್ದಾರೆ. ವೀಣಾ ಅವರೇನಾ? ಯಾವಾಗಿಂದ ಈ ಅವರೆಕಾಳು ಯಾವಾಗಿಂದ ವೀಣಾ? ನಮಗೆ ಅಯ್ಯೋ ರೈಟ್ಸ್ ಇಲ್ಲ ಅಂತ ನಾನು ಹೇಳೇ ಇಲ್ಲ ವೀಣಾ, ಅದು ನಾನಿರೋ ಹೆಸರು ಅಂತ. ಇವಾಗ ಮಹಿ ಅವರೇ ಅಂತ ಅಥವಾ ಮಹಿ ಬ್ರೋ ಅಂತ ನೀವೆಲ್ಲ ಕರೀರಿ, ಪರವಾಗಿಲ್ಲ. ಬಟ್ ಮಹಿ ಅಂತ ನಾನು ಕರೆದಿದ್ದು, ಅದೇ ಥರ ಇನು ಅಂತ ನಾನು ಕರೆದಿದ್ದು ಫಸ್ಟು. ಇನು ಯಾರು ಕರೆದಿದ್ದು ಫಸ್ಟು? ನಾನು ತಾನೇ ಕರೆದಿದ್ದು. ಎಲ್ಲರೂ ರಾಜು ಬ್ರೋ ರಾಜು ಬ್ರೋ ಅಂತಿದ್ರು ತಾನೇ ನಿಮಗೆ. ನಾನು ಕರೆದಿದ್ದು ಇನು ಅಂತ, ಓಕೆನಾ? ನಾನು ಕರೆದಿರೋ ಏನು ಹೆಸರನ್ನ ನೀವೆಲ್ಲ ಯಾಕೆ ಕಾಪಿ ಪೇಸ್ಟ್ ಮಾಡೋದು? ಬೇರೆ ಹೆಸರನ್ನ ಇಡಿ. ಅದರಲ್ಲಿ ಪರ್ಫ್ಯೂಮ್ ಅಂತಲೂ ಬರುತ್ತೆ ನೋಡಿ, ಇನ್ನೋಸೆಂಟ್ ಅಂತ. ಅದರಲ್ಲಿ ಏನೋ ಪರ್ಫ್ಯೂಮ್ ಅಂತ ಕೊಡಿ, ಬರುತ್ತೆ. ಪರ್ಫ್ಯೂಮ್ ಅಂತ ಇಟ್ಬಿಡಿ. ಫುಲ್ ಕೋಲ್ಡನು ಇವಾಗ ಎದ್ದೆ, ತಲೆಭಾರ. ಅಯ್ಯೋ ಹೌದಾ, ತಲೆಭಾರನಾ? ಅಂಥ ಕೆಲಸ ಏನು ಮಾಡೋಕ್ಕೆ ಹೋಗಿದ್ರಿ? ನೀರಲ್ಲಿ ಏನಾದರೂ ಈಜಕ್ಕೆ ಹೋಗಿದ್ದಾ? ಇನ್ನು ನಾನೇ ಇನ್ಮೇಲೆ ನಿನ್ನ ನೀನು ಅಂತ ಕರಿಯಲ್ಲ, ಆಯಿತಾ? ಇನ್ನು <laughs> ನೋಡು ನೋಡು, ಇನ್ನು ಅಂತ ಕರಿಯಲ್ಲ, ಓಕೆನಾ ಅಂತ ಬರುತ್ತೆ. ಮತ್ತೆ ಅದರಲ್ಲಿ ಸೈಡಲ್ಲಿ ಇನ್ನೂ ಬೇರೆ ಆಗ್ತಾವಳ ರಾಣಿ. ಮಾ ವರ್ಗೆ ಲೀವ್ ಹಾಕಿದ್ದೀನಿ. ಹೌದಾ, ಏನಕ್ಕೆ? ಹುಷಾರಾಗಿದ್ದೀರಾ ಅಲ್ವಾ? ನೀನೇ ಮಾವು, ನಾನೇ ಇಟ್ಟಿರೋದು ಅದನ್ನೇ ಅಲ್ವಾ? Veena sis, I remember that whole cassette days. Yeah, oh ಇಬ್ರು, ಹಾಂ ಇಬ್ರು ಅಂತಿದ್ದಾರೆ ವೀಣಾ. ವೀಣಾ ಅವರೇ ನಿಮ್ಮಿಷ್ಟ, ಏನಾದರೂ ಕರೀರಿ. ಇನ್ನೂ ನಥಿಂಗ್ ಲೈಕ್ that. ಹೆಸರು ಪರ್ಫ್ಯೂಮ್ ಅಂತ ಇಡಕ್ಕೆ ಹೇಳು, ಸಾರಿ ಇಡಕ್ಕೆ. ಎಂಥ ಊಟ ಅವಿಬ್ರೋ ಅಂತೆ. ರೊಟ್ಟಿ ರೊಟ್ಟಿ ಊಟ ಅವಿಬ್ರೋದು. ಟ್ರಿಪ್ ಹೋಗ್ತಾ ಇದ್ದೀನಿಮ್ಮ. ಎಲ್ಲಿಗೆ ದೇವ್ರೆ, ಎಲ್ಲಿಗೆ ಹೋಗೋದು ಟ್ರಿಪ್ಗೆ? ಅನ್ನ ಸಾರು ವೀಣಾ ಸಿಸ್, ಯುವರ್ಸ್ ಪಲಾವ್ನಾ ಅಂತಿದ್ದಾರೆ. ಹ್ಞೂ, ಅವ್ರದ್ದು ಪಲಾವ್ ಅಂತೆ. ಓಕೆ ರಾಜು ಅಂತಲೇ ಕರಿತೀನಿ. ಇನ್ನು ಪರವಾಗಿಲ್ಲ ಬಿಡು, ಇನು ಅಂತ ಕರಿ ಆಯಿತಾ, ಚಾನ್ಸ್ ಕೊಡೋಣ. ಎಂತ ಅಂದರೆ ಮಹಿಯವರೇ ಇದ್ದೀರಲ್ಲ ಇವಲ್ಲಿ, ಅಲ್ಲ ಕೋಲ್ಡ್ ಹಾಕಕ್ಕೆ ಎಲ್ಲಿಗೆ ಹೋಗಿದ್ದು ಅಂತ ಕೇಳಿದೆ ನಾನು. ನೀರಲ್ಲಿ ಏನಾದರೂ ಈಜಾಡಕ್ಕೆ ಹೋಗಿದ್ದಾ ಹಿಂಗೆ?
ಹಾಂ ವೀಣಾ ಅವರೇ ಅಂತೆ. ಹಾಂ, ವಿಬ್ರೋ ಪಲಾವ್ ಅಂತೆ. ಅಕ್ಕಿಮ್ಮ ಅಮ್ಮೋರೆ ಹಾಯ್. ಬಂದ ಸುಬ್ಬು, ಬಾ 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 ಬಾ, ನಿನಗೆ ಕಾಯ್ತಿದ್ದೆ ಸುಬ್ಬು. ಏನು ತಿಂದೆ ಸುಬ್ಬು ನೀನು? ಇಷ್ಟೊತ್ತಿಗೆ ಬರೋದಾ ಕೆಲಸಕ್ಕೆ? ತಮಿಳ್ನಾಡಿಗೆ, ತಮಿಳ್ನಾಡು ಹೋಗ್ತಿದ್ದೀರಾ? ನಾನು ಕೇರಳ ಹೋಗ್ಬೇಕು ಅಂತ ಅನ್ಕೊತಿದ್ದೀನಿ, ಬಟ್ ಗೊತ್ತಿಲ್ಲ ಆ ಆಸೆ ಫುಲ್ಫಿಲ್ ಆಗತ್ತಾ ಅಂತ ನೋಡಬೇಕು. ಅಕ್ಕಿಮ್ಮ ಅಮ್ಮವರೇ, ಕೆಲ್ಸಕ್ಕೆ ಬಂದೆ ಅಮ್ಮವ್ರೆ. ಹ್ಞೂ, ಬಾ ರಾಮು ಬಾ. ಎಸ್ ಎಸ್ ಮಹಿ ಹೇಳಿ, ನಿಮಗೆ ಕೇಳಿದ್ದು ನಾನು, ನೀರಲ್ಲಿ ಈಜಾಡಕ್ಕೆ ಹೋಗಿದ್ದ ಅಂತ. Happy journey Raju, stay safe, ಓಕೆನಾ? ರಾಜು ಇಲ್ಲ ಬಿಡು, ನೀ ರಾಜು ಅನ್ಬೇಡ, ಈನೂನೇ ಅಂತ ಕರಿ. ನಂಗೆ ಯಾರಿಗೋ ಬೇರೆಯವ್ರಿಗೆ ಕರೆದಂಗೆ ಫೀಲ್. Thank you Veena ಅವರೇ ಅಂತೆ. ಅಲ್ಲ, ನಿಮ್ಗಿಬ್ರಿಗೆ ಏನಾಯಿತು? ಅವರೇ ಅವರೇ ಅಂತೆಲ್ಲ ಮಾತಾಡ್ಸ್ತೀನಿ. ಅಕ್ಕಿಮ್ಮ ಅಮ್ಮವರೇ, ನಂದು ಕುತ್ತಿಗೆ ಮೇಲೆ ಫುಲ್ಲು ನೋವು ಮಾಡಿದ್ರಪ್ಪ. ಹೌದಾ? ಸರಿ ಬಿಡಿ, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀನಿ ಬಿಡು. ಬಿಡು ಸುಬ್ಬಾ, ಕರ್ಕೊಂಡು ಹೋಗ್ತೀನಿ ಹಾಸ್ಪಿಟಲ್ಗೆ. ಹೆಂಗೂ ಸಾಯಂಕಾಲ ಹೋಗಬೇಕು. ಕೈಗೆ ಸಿಕ್ಕಾಪಟ್ಟೆ ಗಾಯ ಆಗಿದ್ದು ಕಡಿಮೆನೇ ಆಗ್ತಿಲ್ವೇ? ಹಾಂ, ತಮಿಳ್ನಾಡುನ. ವೀಣಾ ಅಮ್ಮವರೇ ಹಾಯ್ ಅಂತಿದ್ದಾರೆ ರಾಮು. ಏನು ತರ್ತೀಯ ರಾಜು ತಮಿಳ್ನಾಡಿಂದ? ಅಯ್ಯೋ, ಇವಳು ತರೋದು ಮುಖ್ಯ ಅವಳಿಗೆ. ಹೋಗ್ಬಿಟ್ಟು ಬನ್ನಿ ಆರಾಮಾಗಿ ಅಂತ ಹೇಳೋದ್ಬಿಟ್ಟು ನನಗೇನು ತರ್ತೀಯ ಅಂತ ಕೇಳ್ತವಳೆ. ಮೂವಿ ತಂದು ಕೇರ್ ಮಾಡೋದು ಹಿಂಗೇನಾ? ಹಂಗೆಲ್ಲ ಕೇರ್ ಮಾಡಿದ್ರೆ ಇಷ್ಟ ಆಗಲ್ಲಪ್ಪ ನನಗೆ. ಅಕ್ಕಿಮ್ಮ ಅಮ್ಮವರೇ, ನನ್ನನ್ನು ಪರ್ಮನೆಂಟಾಗಿ ನಿಮ್ಮ ಮನೆ ಒರೆಸೋ, ತಿಕ್ಕೋ, ತೊಳೆಯೋ ಕೆಲಸಕ್ಕೆ ಇಟ್ಕೊಳ್ಳಿ. ಯಾರಿಲ್ಲ ಅಂತಿದ್ದು ರಾಮು, ನೀನು ಹೋಗ್ತೀನಿ ಅಂದರೂ ನಾನು ಹೋಗಲ್ಲ, ಚೈನಾಕ್ಕೆ ಕಟ್ಟಿಟ್ಬಿಡ್ತೀನಿ, ಹುಷಾರು. ಹಾಯ್ ರಾಮು ಅಣ್ಣ, ಹೇಗಿದ್ದೀರಾ? ಅಕ್ಕಿಮ್ಮ ಅಮ್ಮವರೇ, ಈಗ ನಾನು ಬಂದವರಿಗೆಲ್ಲ ಕಾಫಿ ಕೊಟ್ಬಿಡು. ಪಾಪ ಮಹಿಗೆ ಕೋಲ್ಡ್ ಅಂತೆ ನೋಡು, ತಲೆ ಎಲ್ಲ ಭಾರ ಅಂತೆ, ಒಂದು ಸ್ವಲ್ಪ ಟ್ರೀಟ್ಮೆಂಟ್ ಕೊಡಿಸು. ಅದು ಹೇಳ್ದೆ ಅನಾಮಿಕ ನಾನು. ಆಯಿತು ಬಿಡಮ್ಮ, ಅರ್ಥ ಮಾಡಿಕೊಂಡು ಹೋಗಲಿ. ಹ್ಞೂ ವೀಣಾ ಅಮ್ಮೋರೆ, ಆಯಿತು ನಿಮ್ಮದು. ಚೆನ್ನಾಗಿ ಮಾತಾಡಿ ನಾನು ಲೈವಲ್ಲಿ. ಯಾ, ಮಾತಾಡಿದ್ರಿ, ಯಾಕೆ ಇಲ್ಲ? ಏನು ಮಾತಾಡೋದಂತ ಏನಿಲ್ಲ, ಬರೋ ಕಮೆಂಟ್ ಓದ್ಕೊಂಡು ಎಲ್ಲರ ಜೊತೆ ಅವ್ರದ್ದೇನು ಊಟ ತಿಂಡಿ ಏನು ಕೇಳೋದು ಅದು ಕೇಳಿಬಿಟ್ರೆ ಮುಗ್ದೋಯ್ತಲ್ವಾ? ಅದು ಬಿಟ್ಟು ನಥಿಂಗ್. ಮತ್ತೆ ಏನಾದರೂ ಮಾಡ್ರೆ ಎಕ್ಸ್ಟ್ರಾ ಬಂತು ಅಂದರೆ ಮಾತಾಡ್ಕೊಂಡಿರ್ಬೋದು. ಅದು ಚೆನ್ನಾಗಿ ಮಾತಾಡಿದೆ, ತಪ್ಪು ಮಾತಾಡ್ದೆ ಏನು ಬಂತು ಅದರಲ್ಲಿ? ನಥಿಂಗ್. ಪರವಾಗಿಲ್ಲ, ನಂಗೆ ಮಾತಾಡ್ಸಿದ್ರೆ ಅಂತ ಅನಿಸ್ಬೋದು. ಏನು ಅವ್ರವ್ರು ಇದಕ್ಕೆ ಅಲ್ವಾ? ಈಗ ನಾವು ನೀವು ಹಾಗೆ ಮಾತಾಡಿಲ್ಲ, ಇದೇ ಮಾತಾಡಿಲ್ಲ, ಹಾಗೆ ಸರಿಯಾಗಿಲ್ಲ ಅಂತ ಹೇಳಕ್ಕೆ ಬರಲ್ಲ ಅಲ್ವಾ ಮಹಿ? ಅಕ್ಕಿಮ್ಮ ಅಮ್ಮವರೇ, ಚೈನ್ ಹಾಕಿ ಕಟ್ಟು ಹೋಗ್ತೀರಾ? ನಾನು ನಾಯಿ ಅಲ್ಲಪ್ಪ ಅಮ್ಮವರೇ. ಅಯ್ಯೋ, ನಮ್ಮನೆ ನಾಯಿಗೂ ನಾನು ಚೈನ್ ಹಾಕಿ ಕಟ್ಕೊಡಲ್ಲಪ್ಪ. ಸೂಪರ್ super, thank you for the support message. Hey ಚುಪ್, ಅಯ್ಯೋ ಬಂತು ಕಂದ. ಎಂತ ಕಂದ ನಿಮ್ಮದು? ನಾನು ಯಾಕೆ ಚುಪ್ಪು? Thank you ಇನ್ನುಮ್ಮ for the heart. ಏಯ್, ಯಾಕೆ ಕಂದ ಚುಪ್ ಅಂತೆ? ನಾನು ಚುಪ್ ಮಾಡಿದ್ರೆ ಏಯ್ ಬಾ ಬಾ ಬಾ, ಸಾರಿ, ಬನ್ನಿ ಬನ್ನಿ, ಹೋಸ್ಟಾಗಿ ನೀವೇ ಬನ್ನಿ ಬನ್ನಿ, ನೀವೇ ಮಾತಾಡಿ ಬನ್ನಿ, ಹೋಸ್ಟಾಗಿ ಬನ್ನಿ ಬನ್ನಿ, ಪರವಾಗಿಲ್ಲ ಬನ್ನಿ. ವರ್ಮ ಅಂತಿದ್ದಾರೆ. ಹಬ್ಬ. Attitude girl hi hi. Ajit Kumar, how are you? ಹೇಗಿದ್ದೀರಾ? ಹೇಗೆ ನಡೀತಾ ಇದೆ work? Thank you so much ಲೈವ್ಗೆ ಬಂದಿದ್ದಕ್ಕೆ. ಆನ್ ಇರ್ತೀನಿ, ಅಡುಗೆ ಮಾಡ್ತೀನಿ. ಹಾಂ, ನನಗೂ ಅಡುಗೆ ಮಾಡಬೇಕು, ಹಂಗೆ ನನಗೂ ಅಡುಗೆ ಮಾಡಿಕೊಡು. ಅಕ್ಕಿಮ್ಮ ಅಮ್ಮರೇ, ಈಗ ಫಸ್ಟ್ ಏನು ಕೆಲಸ ಮಾಡಲಿ? ಅಡುಗೆ ಮಾಡಬೇಕು ರಾಮು. ಯಾಕೋ ಸುಸ್ತಾಗಿದೆ, ಅದು ಕೈ ಗಾಯ ಆಗಿದ್ದು ಬ್ಲಡ್ ನೋಡಿ ನೋಡಿ ತಲೆ ತಿರುಗ್ತಾ ಇದೆ. ಬೆಳಗಿಂದ ಏನೂ ಮಾಡಿಲ್ಲ ನಾನು, ಸುಮ್ಮನೆ ಕೂತಿದ್ದೀನಿ, ಜ್ವರ ಬಂದಂಗಿದೆ.
ಟೈಮ್ ಆಯಿತು. ಹ್ಞೂ, ನಿನ್ಗೊಬ್ಳಿಗೆ ಟೈಮ್ ಆಗಿರೋದು, ನಿನಗೊಬ್ಳಿಗೆ ಹೊಟ್ಟೆ ಇರೋದು, ನಮ್ಗೆ ಯಾರಿಗೂ ಹೊಟ್ಟೆ ಇಲ್ಲಮ್ಮ. ನಮಸ್ತೆ ಸಿಸ್ಟರ್, ನಮಸ್ತೆ. ಬಂದ್ರ ಜಸ್ಟ್ ಜಾಯ್? ಅಲ್ಲ, ಇಷ್ಟು ದಿನ ಲೈವ್ ಟೈಮ್ ಯಾವಾಗ ಅಂತ ಕೇಳಿದ್ದೇ ಬಂತು, ಆದರೆ ಸಬ್ ಮಾಡಿರ್ಲಿಲ್ಲ ಅಲ್ವಾ? ಚೆನ್ನಾಗಿ ಉಗ್ಗಿದ ಮೇಲೆ ಅನ್ಸುತ್ತೆ ನಿಮ್ಗೊಂದು ಸ್ವಲ್ಪ ಎಲ್ಲ ಖಾರ ಮಸಾಲೆ ಎಲ್ಲ ರುಬ್ಬಿ ಚೆನ್ನಾಗಿದ್ರೇ ಅಲ್ವಾ ಬುದ್ಧಿ ಬರೋದು. ಅದೇ ಥರ ಅದು ಎಂತ ಉದ್ದಾಕಿದ್ರೇ ಇಡ್ಲಿ ಅಂತಾರೆ ನಮ್ಮ ಕಡೆ, ಇಲ್ಲಾಂದರೆ ಇಡ್ಲಿ ಆಗೋದಿಲ್ಲ ಅಲ್ವಾ? ಅದೇ ಬೇರೆ ಲೈವಲ್ಲಿ ಹೋಗಿ ಹೇಳಿದ್ಮೇಲೆ ನನಗೆ ಸಬ್ಬಾಗಿರೋದು ಅಲ್ವಾ ಜಸ್ಟ್ ಜಾಯ್? ಪರವಾಗಿಲ್ಲ. ನಮಸ್ತೆ ಸಿಸ್ಟರ್, ನಿಮಗೊಂದು ನಮಸ್ತೆ. ನಮ್ಮ ಅನಾಮಿಕ ಆಕಸ್ಮಿಕ ಎಂತ ಆಕಸ್ಮಿಕ ಭೇಟಿ ನಮ್ಮ ನಿಮ್ಮದು ಅಂತನಾ? ಕಂದ ಬ್ರದರ್ ನಮಸ್ತೆ ಅಂತ ಆಟ್ ಕೊಡ್ತಿದ್ದಾರೆ. ಹಲೋ, ಗುಡ್ ಮಾರ್ನಿಂಗ್ ವೀಣಾ ಅಂತಿದ್ದಾರೆ ಕಂದ. ಅಖಿಮಾ ಲೈಕ್ ಕೊಟ್ಟೆ, ಧನ್ಯವಾದಗಳು ಲೈಕ್ಗೆ. ದಯವಿಟ್ಟು ಬ್ಲೂ ಕೊಟ್ಟಿಲ್ಲ ಅಂದರೆ ಬೇಜಾರು ಮಾಡೋಕ್ಕೆ ಹೋಗಬೇಡಿ, ಬ್ಲೂ ಕೊಡ್ತೀನಿ. ಬಟ್ ಸದ್ಯದಲ್ಲಿ ನನ್ನ ನ್ಯೂ ಚಾನಲ್ ಆಗಿರೋದ್ರಿಂದ ಕೂಲ್ ಕೂಲ್ ವೇಟ್ ಮಾಡಿ ಆಯಿತಾ, ಬರ್ತಾ ಬರ್ತಾ ಕೊಡೋಣ. ಕೈಗೆ ಏನಾಯಿತು ಮಾ? ಕೀ ತೊಗೊಳಕ್ಕಂತ ಹೋಗಿದ್ದೆ, ಬಟ್ ಗೊತ್ತಿಲ್ಲ ಅಲ್ಲಿ ಬ್ಲೇಡ್ಸ್ ಟೈಪ್ ಏನೋ ಇತ್ತು. ನಾನು ಸಡನ್ನಾಗಿ ಕೀ ಮಂಚ್ ತೊಗೊಳಕ್ಕೆ ಹೋಗಿದ್ದೆ, ಕರೆಕ್ಟಾಗಿ ಎರಡು ಬೆರಳಿಗೆ ಸರಿ ಡೀಪ್ ಹೋಗ್ಬಿಟ್ಟಿದೆ, ಅದು ಮೂಳೆಗೆ ಹೋಗ್ಬಿಟ್ಟಿದೆ. ಅಂದರೆ ಗಾಯ ಸಣ್ಣದೆ, ಬಟ್ ಮೂಳೆಗೆ ಚುಚ್ಚಿದೆ, ಬ್ಲಡ್ ಕಂಟಿನ್ಯೂ ಇದೆ. ಸೊ ಅದೇ ಸ್ವಲ್ಪ ತಲೆಗಿರ್ರ ಅಂತಿದೆ. ಸೂಪರ್ ಆಗಿದೆ, ನೀವು ಹೇಗಿದ್ದೀರಾ attitude girl? Yeah, I am also fine Ajit Kumar. ನೆನ್ ಆಗಿಲ್ಲ ನಿಮಗೆ? ಅಯ್ಯೋ, ನನಗೆ ಗೊತ್ತಾಯಿತು, ಅದಕ್ಕೆ ನಾನು ಬೋರ್ಡ್ ಹಾಕಿದೆ, ನೀವು ನೋಡಿಲ್ಲ ಬೋರ್ಡ್, ವಾಯ್ಸ್ ಕೇಳಿಸ್ತಿಲ್ಲ ಅಂತ ಹೇಳ್ದೆ ನಿಮಗೆ. ನೀವೇನೋ ರಿಪ್ಲೈ ಮಾಡಲಿಲ್ಲ, ಮ್ಯೂಟ್ ಲೈವ್ ಮ್ಯೂಟ್ ಲೈವ್ ಅಂತಲೇ ಹೇಳಿದರು. ಸೊ ನಾನು ಎಂಡ್ ಮಾಡಿದೆ. ಸೂಪರ್, thank you ಇನ್ನು, thank you. ಹ್ಞೂ, ಹೌದಾ ಮ್ಯಾಮ್? ಹ್ಞೂ, ನಾನು ನಿನ್ನೆ ಹೇಳಿಲ್ವಾ ನಿಮಗೆ ಸಪೋರ್ಟ್ ಮಾಡ್ತೀನಿ ಅಂತ ಅಲ್ವಾ? ಎಲ್ಲಿಂದ ಎಲ್ಲಿಂದ ಬರ್ತಾರೋ ಅಂತೀರಾ ನಮಗೆ ಅಲ್ವಾ? ಕೆಲವರು ಇರ್ತಾರೆ ಬೇರೆ ಲೈವಿಗೆ ಹೋಗ್ಬಿಟ್ಟು ಎಲ್ಲಿಂದ ಎಲ್ಲಿಂದ ಬರ್ತಾರಪ್ಪ ಇವರೆಲ್ಲ ಅಂತ ಅಲ್ವಾ? ಹಂಗೆ ಹಂಗೆ ಸಪೋರ್ಟ್ ಮಾಡಬೇಕು, ಮಾಡಿ ಮಾಡಿ, ಎಲ್ರಿಗೂ ಮಾಡಬೇಕು. Thank you ಇನ್ನು ಫಾರ್ the support. ಎಲ್ಲಿಗೆ ಹೋದರು ಎಲ್ಲರೂ? ಸೂಪರ್ ಸಪೋರ್ಟ್ಗೆ thank you. ನನಗೆ ಈ ಸೂಪರ್ ಸಪೋರ್ಟ್ ಮೆಸೇಜ್ ಇಷ್ಟ ಆಗಲ್ಲ ಆ್ಯಕ್ಚುಲಿ, ಸುಮ್ಮನೆ waste of time, waste of knowledge ಅಂತಾರಲ್ಲ ಆ ಥರ. ನಾನು ಲಾಸ್ಟ್ ಟೈಮ್ ಒಬ್ಬರಿಗೆ, ಯಾರು ಅಮ್ಮು ಸಿಸ್ಟರ್ ಅಂತ ಬಂದಿದ್ರು, ಅವ್ರಿಗೆ ಹೇಳಿದ್ದೆ, ಸೂಪರ್ ಸಪೋರ್ಟ್ ಹಾಕೋ ಬದಲಾಗಿ ಯಾವುದಾದ್ರೂ ಒಂದು ವಿಷಯ ಹಾಕಬೇಕು, ಅದ್ರ ಬಗ್ಗೆ ತಿಳ್ಕೊಬೇಕು. ಅಂದರೆ ಒಂದು ಲೈವ್ ಪರ್ಪಸ್ ಹೆಂಗಿರತ್ತೆ ಅಂತಂದರೆ, ಒಂದು ವಿಷಯ ನಮ್ಗೇನು ಗೊತ್ತಿಲ್ಲ ಅದನ್ನು ತಿಳ್ಕೊಳ್ಳೋದಿರತ್ತೆ, ಇಲ್ಲ ನಿಮ್ಗೇನಾದರೂ ಇನ್ನೊಬ್ಬರಿಗೆ ನಿಮ್ಮ ಫೀಲಿಂಗ್ಸ್ ಏನಾದರೂ ಶೇರ್ ಮಾಡ್ಕೊಳ್ಳೋದಿದ್ರೆ, ಅಂದರೆ ನಿಮ್ಮ ಅನುಭವಗಳೇನಾದರೂ ಶೇರ್ ಮಾಡಬೇಕು ಅಂದರೆ ಅದನ್ನು ಶೇರ್ ಮಾಡೋದಿರುತ್ತೆ. ಇದು ಲೈವ್ ಪರ್ಪಸ್. ಸುಮ್ಮನೆ ಸೂಪರ್ ಸಪೋರ್ಟ್ ಸೂಪರ್ ಸಪೋರ್ಟ್ ಹಾಕ್ಬೇಕು, ಏ ನಾನು ಇಷ್ಟೊತ್ತು ನಿಮಗೆ ಸಪೋರ್ಟ್ ಮಾಡಿದೆ, ನೀನು ಬಂದು ಸೂಪರ್ ಸಪೋರ್ಟ್ ಹಾಕು ಅಂತ ಹೇಳಿದ್ರೆ ಅದು ನಂಗೆ ಆಯ್ತಾ, it's my opinion. So ಈ ಥರ ಇರಬಾರ್ದು ಲೈವ್ ಅಂತಂದರೆ. ಏನು ಮಾತಲ್ಲ, ಈಗ ತಿಂಡಿ ಆಯಿತಾ, ಕಾಫಿ ಆಯಿತಾ, ಇದು ಒಂದು ಮಾಡ್ರೆ ಓಕೆ, ಒಂದು ಕೇರ್ ಮಾಡ್ತಾ ಇದೀವಿ, ಒಂದು ಬಾಂಡಿಂಗ್ ಬೆಳೆಯೋಕ್ಕೆ. ಬಟ್ ಅದೇ ಥರ ಯಾವುದೋ ಒಂದು ಮನಸ್ಸು, ಒಂದು ನಂಬಿಕೆ, ಈ ಥರ ಒಂದು ವಿಷಯದ ಬಗ್ಗೆ ಮಾತಾಡ್ತಾ ಇದ್ದರೆ ಒಂದು ಟಾಪಿಕ್ ಆಗಿಬಿಡುತ್ತೆ. ಅಂದರೆ ಯಾರ್ಯಾರ ಮನಸ್ಸಲ್ಲಿ ಯಾವ್ಯಾವ ಥರ ಫೀಲಿಂಗ್ಸ್ ಇದೆ ಅನ್ನೋದನ್ನ ಆಚೆ ಬರುತ್ತಲ್ವಾ, ಏನೇನು ಇಟ್ಟಿದ್ದಾರೆ ಅಂತ. ಸೊ ಹಂಗಾಗಿ ಹಾಯ್ ಪವನ್ ಕುಮಾರ್ ಬಜರಂಗಿ ಅವರೇ, welcome. ನನ್ನ ಮೇಲೆ ಕೋಪನಾ ಬಜರಂಗಿ? ಕೋಪ ಮಾಡ್ಕೋಬೇಡಿ, ಭಕ್ತರ ಮೇಲೆ ಕೋಪ ಮಾಡ್ಕೋಬಾರ್ದಂತೆ ಬಜರಂಗಿ, ಆಯ್ತಾ? ನನಗೆ ಬೇಜಾರಾಯ್ತಾ ನಾನು ಬಂದಿದ್ದು? ಅಯ್ಯೋ ಖಂಡಿತ ಇಲ್ಲ ಅವ್ರೆ, ಯಾರು ಹೇಳಿದ್ದು? ನಾನೇನು ಬೇಜಾರು, ಯಾರ ಹತ್ರ ನಾನು ಬೇಜಾರು ಮಾಡ್ಕೊಳ್ಳಲ್ಲ, ಓಕೆನಾ? ನನ್ನ ಏನು ಗೊತ್ತಾ, ನನ್ನ ಮನೆ ಬಾಗಿಲಿಗೆ ನನ್ನ ಶತ್ರುಗಳು ಬಂದರೂ ಸರಿ ನಾನು ಪ್ರೀತಿಯಿಂದನೇ welcome ಮಾಡೋದು ನನಗೆ ಹೇಳ್ಕೊಟ್ಟಿರೋದು, ಆಯಿತಾ? ಯಾವತ್ತೂ ಯಾರ ಮೇಲೂ ನಾನು ಬೇಜಾರು ಮಾಡ್ಕೊಳ್ಳಲ್ಲ. ಆ್ಯಂಡ್ ನನ್ನ ಬಗ್ಗೆ ಬೇಜಾರಿಟ್ಕೊಂಡು ನನ್ನ ಬಗ್ಗೆ ಅಪಾರ್ಥ ಮಾಡಿಕೊಂಡು ಇನ್ಯಾವುದೋ ಲೈವಲ್ಲಿ ಹೇಳೋದು ಕೂಡ ನಂಗೆ ಇಷ್ಟ ಆಗಲ್ಲ. ಏನೇ ಒಂದು ಡೌಟ್ ಇದ್ದರೆ, ಎನಿ ಡೌಟ್ಸ್ ಏನೇ ಇರ್ಬೋದು, ಆಮನೆ ಸಾಮನೆ ನಾನು ಎಷ್ಟೋ ಸಲ ಹೇಳ್ತೀನಿ, ನನಗೆ ಫೇಸ್ ಟು ಫೇಸ್ ನಾನು ಏನಿದ್ರು ರಿಸ್ಕ್ನ ತೊಗೊಳಕ್ಕೆ ನಾನು ready, but face to face ನನಗೆ ಅದನ್ನು ಕ್ಲಿಯರ್ ಆಗಬೇಕು. ಅದು ಬೇರೆ ಯಾರಿಗೋ ಹೇಳ್ಬಿಟ್ಟು ಇನ್ಯಾರಿಗೋ ಅಲ್ಲ. ಸೊ ಏನಿದ್ರು ಅದು ನನಗೇನೆ ನನ್ನ ಹತ್ರ ಬಂದು ಹೇಳಬೇಕು. ನಾನು ಬೈತೀನೋ ಉಗಿತೀನೋ not a that's matter. ನನಗೆ ಬೇಕಾಗಿರೋದೊಂದೇ, ನಾನು ಇಷ್ಟು ಕ್ಲಿಯರ್ ಆಗಬೇಕಿತ್ತು ಅನಾಮಿಕಾ, ಇಷ್ಟು ಹೇಳಬೇಕಿತ್ತು, ಇಷ್ಟು ಕ್ಲಿಯರ್ ಮಾಡು, ಇಷ್ಟೆ, ಮುಗೀತು. ಈರಾಗ ದಾದಾ ಕೋಪ ಎಂದ? ಅಯ್ಯೋ ನಿಜವಾಗ ಕೋಪ ಗೀಪ ಏನೂ ಇಲ್ಲ ಮರ್ರೆ, ಕೋಪ ಗೀಪ ಎಲ್ಲ ಆಚೆಗೆ ಆಯ್ತಾ. Thank you for ಹಾರ್ಟಿನು. ನಿಮ್ಮದು ಯಾವ ಊರು ಸಿಸ್? ನನಗೆ ನೆನಪು ಇಲ್ಲ ಸಿಸ್. ಹೇ ಬೇಡ ಬಿಡಿ, ಊರು ಯಾರಿಗೂ ಹೇಳಿಲ್ಲ ಅಜಿತ್ ಅವರೇ, ನಾನು ಹೇಳ್ತೀನಿ ಆಮೇಲೆ ಆಯ್ತಾ. ನನಗೆ ಕೋಪವೇ ಗೊತ್ತಿಲ್ಲ. ಹೌದಾ ಬಜರಂಗಿ, ಕೋಪವೇ ಗೊತ್ತಿಲ್ವಾ? ಸರಿ ಹಂಗಿದ್ರೆ ಬಾಲಕ್ ಬೆಂಕಿ ಹಚ್ಬಿಡ್ತೀನಿ, ಕೋಪ ಬರುತ್ತಾ ನೋಡ್ತೀನಿ ಆಯ್ತಾ. Hi Sachi, welcome to the Sachi. ನಾವು ಶತ್ರುವಾ? ಅಯ್ಯೋ ನಾವು ಶತ್ರು ಅಂತ ಹೇಳೇ ಇಲ್ಲ ದೇವ್ರೆ. ಯಾಕೆ ಇದನ್ನೇ ಹೇಳೋದು? ಏನೋ ಆಗಿದ್ರೆ ಜಸ್ಟ್ ಲೀವ್ it ಅನ್ನೋ ಒಂದು ಮೈಂಡ್ ಸೆಟ್ ಇರೋಕೆ ಹೊರತು ಇದು ನನಗೆ ಹೇಳಿದ್ದು ಅಂತ ಹೇಳ್ಕೊಂಡು ಕೂತ್ಕೊಳ್ಳೋ ಮೈಂಡ್ ಸೆಟ್ ಇರಬಾರ್ದು ಆಯ್ತಾ. ನಿಮ್ಗೆ just of example, that's it, okay. Attitude ನಾನು ನೋಡು ಬಿಟ್ಟು ಹೋದ್ರು. ಯಾರು ಬಿಟ್ಟು ಹೋದ್ರು ನಿನಗೆ? ಥೋ, ನಿನಗೆ ಯಾವಳೋ ಬಿಟ್ಟು ಹೋಗಿದ್ದು. ಜಸ್ಟ್ ಸಚ್ಚಿ ಲೆಜೆಂಡ್ ಅವ್ರು ಬಂದರು. Welcome legend, welcome to the live. Thank you ಲೈವ್ಗೆ ಬಂದಿದ್ದಕ್ಕೆ. ಹೇಗಿದ್ದೀರಾ ಲೆಜೆಂಡ್? ಯಾರಿಗೋಸ್ಕರ ಅಪ್ಪ ನಿಮ್ಮ ಕವನ? ಆ ಕವನ ಯಾರು ಅಂತ ಹೇಳಿ ಲೆಜೆಂಡ್, ನೋಡೋಣ. ಹಾಂ ಹಾಯ್ ಹಾಯ್ ಹೇಳಿ, welcome. Tiffin ಆಯಿತಾ? Thank you so much ಲೈವ್ಗೆ ಬಂದಿದ್ದಕ್ಕೆ. ಆಯಿತು. ದೇವರೋ ದೇವರು, ಎಂಥ ದೇವರು? ನಾವೆಲ್ಲ ದೇವರು ಅಲ್ಲಪ್ಪ, ನಾವೆಲ್ಲ ಚಿಕ್ಕವರು ಆಯಿತಾ. ಆದರೆ ಬೇಜಾರು ಖಂಡಿತ ಆ ಥರ ಏನೂ ಇಲ್ಲ. ಸುಮ್ಮನೆ ತಮಾಷೆ ಮಾಡ್ತೀನಿ, ತಮಾಷೆಗೆ ತಗೊಳ್ಳಿ, that's it ಅಷ್ಟೇ. ಏ ಲೋ ಹೋಗಲೋ ಬಾರಲೋ ಅಂದ್ರು ಇದು ತಮಾಷೆಗೆ, ಬಟ್ ರೆಸ್ಪೆಕ್ಟ್ ಆಲ್ವೇಸ್ ಇದ್ದೇ ಇರುತ್ತೆ. ಅದೇ ನಾನು ಹೋಗಲೋ ಬಾರಲೋ ಅಂತ ಹೇಳಕ್ಷಣ ಬೇರೆ ಯಾವನೋ ಬಂದು ಹೋಗಲೋ ಬಾರಲೋ ಅನ್ಲಿ, ಕ್ಯಾಕರ್ ಸುಗಿತೀನಿ ಅಷ್ಟೇ. How are you? I am also good, fine, super. ಏನು ಬೇಕಾದರೂ ತೊಗೋಬೋದು ಲೆಜೆಂಡ್. ಸಚಿನ್ ಹಾಯ್ ಅಂತೆ. ಸಚಿನ ಸಚಿನ್ ಅದು ಜಸ್ಟ್ ಊಟ ಅಂತಿದ್ರೆ ಊಟ ಆಯ್ತಾ? ಅಯ್ಯೋ ಜಸ್ಟಿಗೆ ಊಟ ಕೇಳಿದ. ಓಕೆ, ನೀವು ಕಮೆಂಟ್ ಹಾಕಿಲ್ಲ ನನಗೆ. ನಾಳೆ ಆಗಿತ್ತಲ್ವ ಇವತ್ತು, ಸೊ ಫ್ರೀ ಇರಲಿಲ್ಲ. ಇವಾಗ ಲೈವ್ ಎಂಡ್ ಆದಮೇಲೆ ಹಾಕ್ತೀನಿ, don't worry ಆಯಿತಾ. ಬಂದೇ ಬರ್ತೇನೆ, ಯಾಕೆಂದರೆ ಇನ್ನೊಬ್ಬರು ಋಣದಲ್ಲಿ ಬದುಕಿ ನನಗೆ ಗೊತ್ತಿಲ್ಲ mister legend. So I will be okay, sure. Thank you Sachi. ಊಟ ಆಗಿಲ್ಲ ಸಚಿನ್ ಅಂತಿದ್ರೆ ಜಸ್ಟ್ ಯಾವಳು ಅನ್ಬೇಡ, ಸರಿ ಬಿಡು ಯಾವನು ಅಂತೀನಿ ಆಯ್ತಾ. ಫೈನ್ ಅಂತಿದ್ದಾರೆ, ಗುಡ್ ಓಕೆ ಜಸ್ಟ್ ಅಂತಿದ್ರೆ ಸಚಿನ್. ಬೆಳದಿಂಗಳ ಬಾಲೆ ಗೊತ್ತು, ಇದು ಯಾವುದು ಬಾಲ ದಿಂಗಳ ಬಾಲೆ? ನಾನೇ ನಾನೇ ಕಣೆ ನಾನೇ. ಯಾಕೆ ಹಿಂಗಾಡ್ತಿದ್ಯಾ ನೀನು? ಆಗ ಬರ್ಲಿಕ್ಕುಂಟು ಈಗ.
ಉಂಟಾ? ಓ ಮೈ ಗಾಡ್, ಹೈಮೆ ಬರ್ಜಾವ. ಹಂಗಿದ್ರೆ ಪಕ್ಕ ಬಿಡ್ತೀನಿ, ನೋಡೋಣ ಹೆಂಗ್ ಕೋಪ ಬಂದಿರತ್ತೆ ಅಂತ. ನಿಮ್ಮ ಕೋಪನೋ ಇಲ್ಲ ಭಕ್ತರ ಕೋಪನೋ ಅಂತ. Like 12, thank you DD. ನಿಮಗೆ ನಿನ್ನೆ ಲೈಕ್ ಕೊಟ್ಟಿದ್ದೆ, ನೀವು ಮ್ಯೂಟಲ್ಲಿ ಇದ್ರಿ. ಕಿಮ ಬ್ರೋ, ಮ್ಯೂಟ್ ಇರಲಿಲ್ಲ. ನಾನು ಆಲ್ಮೋಸ್ಟ್ ಎಲ್ಲ ಕಾಲಿಡ್ತೀನಿ ಅಲ್ವಾ ಲೈವಿಗೆ ಹೋಗಿ ಹೋಗಿ. ಸೊ ಹಂಗಾಗಿ ವೈಟಿನ ನನ್ನ ಕುತ್ತಿಗೆ ಮೇಲೆ ಕಾಲಿಟ್ಬಿಟ್ಟು ನನ್ನ ವಾಯ್ಸೇ ಮ್ಯೂಟ್ ಮಾಡಿಬಿಟ್ಟಿತ್ತು. ಸೊ ನಾನು ಮಾತಾಡ್ತಾ ಇದ್ದೀನಿ ಇದ್ದೀನಿ, ನಿಮ್ಗೆ ಕೇಳಿಸ್ತಿರ್ಲಿಲ್ಲ ಅಷ್ಟೇ. ನೀವು ಮಾತಾಡುವ ಶೈಲಿ ನೋಡಿದರೆ ಬಹುಶಃ ನೀವು ದಕ್ಷಿಣ ಕನ್ನಡ ಜಿಲ್ಲೆ ಕಡೆಯವರು ಅನಿಸುತ್ತದೆ. ಇರಬಹುದು, ಗೊತ್ತಿಲ್ಲ. ಇಡೀ ಇಂಡಿಯಾನೇ ನಂದು ಬಿಡಿ ಅಜಿತ್ ಸರ್ ಅವರೇ. ಅಯ್ಯೋ ಋಣ ಕಣೆ, ಯಾರು ನೀನೇ ಕಣೆ? ಬೇಡ ಬಿಡು, ನಾನು ಎಷ್ಟೋ ನೊಂದರು ಬೆಂದರು ಬರಲ್ಲ ಅವಳು. ಯಾವ್ಲೋ ಬೇಡ. ಸಿಮಿಣಿ welcome Ravi ಮಾಮ, how are you? ವಾ ಬಾ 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 ಬಾ, ಬಂದ್ರಿ ಬಂದ್ರಿ ಬನ್ನಿ ರವಿ ಮಾಮ. ಅಂತೂ ಇಂತೂ ಬಂದೇ ಬಿಟ್ರಲ್ವಾ? Welcome welcome. ಹೇಗಿದ್ದೀರಾ ರವಿ ಮಾಮ? ಯಾಕೆ ಗೊತ್ತು, ಹೆಂಗ ಗೊತ್ತುಂಟು? ಇಲ್ಲ ಇಲ್ಲ, ನಿಮಗೂ ಗೊತ್ತಿಲ್ಲ. ಬ್ಲೂ ಇಲ್ಲ ಸಿಮಿಣಿ ಬರೋಲ್ಲ. ಏಯ್ ರವಿ ಮಾಮ, ನಾನು ಬ್ಲೂ ಕೊಡಲ್ಲ. ಏನಿವಾಗ ಏನು ಬ್ಲೂ ಇಲ್ಲ ಅಂದ್ರೆ ಬರಲ್ಲ ಅಂತೆ. ಬ್ಲೂ ತೊಗೊಂಡೇನು ಉಪ್ಪಿನಕಾಯಿ ಯಾಕೆ ನೆಕ್ಕೋದಾ? ಅಯ್ಯ, ನಾನು ಯಾರಿಗೂ ಬ್ಲೂ ಕೊಡ್ತಿಲ್ಲ. ಆದ್ರೂ ಪರವಾಗಿಲ್ಲ ಬಿಡಿ, ನೀವು ಗೊತ್ತು ನಂಗೆ, ಅದಕ್ಕೆ ಬ್ಲೂ ಕೊಟ್ಟಿದ್ದೀನಿ ಆಯ್ತಾ? Don't worry. ಯಾರೋ ಯಾರೋ ಹೊಸಬ್ರ ಐಡಿಯಾ ಎಲ್ಲ ಬಂದು ಬ್ಲೂ ತಗೋತವ್ರೆ, ಎಂತ ಮಾಡೋದು ಮರ್ರೆ.